ಕಪಲ್ಸ್ ನಿಂತಿದ್ರಲ್ಲ, ನಮ್ಮ ಹುಡುಗ ಫೋಟೋದಾಗ ಹಾಕಿದ್ನಲ್ಲ, ನನ್ನ ಲವರ್ ಹೋದಕ್ಕೆ ಬೇರೆ ಹುಡುಗನ ಜೊತೆ ಬಂದಾಗ ಗೊತ್ತಾತಾ? ಎಷ್ಟು ಮೋಸ ಆಗ್ಬಾರ್ದಿತ್ತು ನಮ್ ತೇರಾ ಲವರ್ ಕೇಸ್ ಸಾತ್ ಬೇಕು. Yes guys, very long time in Abhishek riding. Yes, hi hello ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಇವತ್ತು ನಮ್ಮ ಜೊತೆ ಭಾಳ ಫೇಮಸ್ ಆಗಿರೋ ವ್ಯಕ್ತಿ ನಮ್ಮ ಜೊತೆ ಅದಾರ. ಯಾರ್ಯಾರು ಅಂತೇಳಿ ಮತ್ತೆ ಹೇಳ್ತೀನಂತ. ಬೆಳ್ತಂಗಡಿ ಬೆಳ್ತಂಗಡಿ ನಮ್ಮ ಜೊತೆ ಯಾವತ್ತಿದ್ರು ಒಬ್ಬ ಹುಡುಗ ಇರ್ತಾನೆ. ಆಲ್ಮೋಸ್ಟ್ ಆಗಿ ಮೊದ್ಲಿನ ವಿಡಿಯೋನಾಗೆಲ್ಲ ನೋಡಿರಿ, ಅವನ ನಮ್ಮ ಜೊತೆ ಈ ಸಲ ಬರಾಕತ್ತಿದ್ದ. ಗಾಯ್ಸ್, ಇವ ನಮ್ಮ ಡ್ರೈವರ್, ಯಾವತ್ತಿದ್ರು ನಮ್ಮ ಜೊತೆ ಬರ್ತಾನಲ್ಲ ನಮ್ಮ ಡ್ರೈವರ್. ಅದೇ ಬಿಟ್ಟರೆ ನಮ್ಮ ಪ್ರಶಾಂತ್, ವೆರಿ ಫೇಮಸ್ ಬಾಯ್. ಏ ಎಲ್ಲದಿ ನೀನು ಕಳೆದು ಹೋಗ್ಯಲ್ಲ, ವಿಡಿಯೋನಾಗ ಬರಂಗಿಲ್ಲ ಏನಿಲ್ಲ ಬೇವರ್ಸಿ. ಇವನೇ ಗಾಯ್ಸ್ ನಮ್ಮ ಜೊತೆ ಯಾವತ್ತಿದ್ರು ಎಬ್ಜಿ ಬಾಯ್, ಇವ ನಮ್ಮ ಎಬ್ಜಿ ಬಾಯ್ ಇವತ್ತು ಬಂದಾನೆ. ಒಂದೊಂದೊಂದು ಚಾ ಕುಡ್ದೀವಿ. ನಮ್ಮ ಪ್ರಶಾಂತ್ ನಮ್ಮ ಜೊತೆ ಫಸ್ಟ್ ಟೈಮ್ ಬರತ್ತಾನೆ ರೈಡಿಗೆ. ಈ ಬೇವರ್ಸಿಗೆ ಹೇಳೋದು ಬೇಡ, ಇವ ಯಾವತ್ತಿದ್ರು ನಮ್ಮ ಜೊತೆನೇ ಇರ್ತಾನೆ ಅವಾಗ ಅವಾಗ. ಕಾಲೇಜ್ ಸ್ಟಾರ್ಟ್ ಆಗೈತೆ ಅಂಥೇಳಿ ಈಗೀಗ ಬಿಟ್ಟನಷ್ಟ. ಈ ಸಲ ರೈಡ್ನಾಗ ಏನೋ ಸ್ಪೆಷಲ್ ಐತೆ ನಿಮಗೋಸ್ಕರ, ಕಷ್ಟಪಟ್ಟು ಕ್ಯಾಶ್ ಎಲ್ಲ ತೊಗೊಂಬಂದಿವಿ. ಆ ಸ್ಪೆಷಲ್ ಏನೈತೆ ಅಂತ ಹೇಳಿ ನೀವು ನೋಡ್ರಿ, ಮತ್ತು ನಿಮಗಿಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅವರಿಗೂ ಶೇರ್ ಮಾಡಿರಿ ಗಾಯ್ಸ್. ಅದಕ್ಕೋಸ್ಕರ ಏನು ತೊಗೊಂಬಂದೀನಿ ಏನಿಲ್ಲ ಅದಲ್ಲೇ ಮಾಡುವಾಗಲೇ ಹೇಳ್ತೀನಿ. ಓಕೆ, ಘಾಟ್ ಸೆಕ್ಷನ್ ಎಂಜಾಯ್ ಮಾಡಕಂತ್ರಿ ನೀವು. ಅದಕ್ಕೋಸ್ಕರ ನಾನು ಜಾಸ್ತಿ ಅಲ್ಲೇ ವಿಡಿಯೋನ ಮಾಡಿಲ್ಲ, ಘಾಟ್ ಸೆಕ್ಷನಿಗೋಸ್ಕರ ಬೇಕಂತೇಳಿ ಜಾಸ್ತಿ ವಿಡಿಯೋ ಮಾಡಲಾರ್ದ ರೀಸನ್ನೇ ಇದು. ಯಾಕಂದ್ರೆ ಘಾಟ್ ಸೆಕ್ಷನ್ನಾಗ ಜಾಸ್ತಿ ಲಾಂಗ್ ವಿಡಿಯೋ ಆದ್ರೆ ಫಸ್ಟಿಗೆ ನಿಮಗೆ ಮಜಾ ಬರಂಗಿಲ್ಲ. ಹಂಗಾಗಿ ಆ ಕಡೆ ನೋಡ್ರಿ, ಅದು ಗುಡ್ಡೆ ಎಲ್ಲ ಹೆಂಗೆ ತುಂಬ್ಯಾವ ಅಂತ ಹೇಳಿ ಕೇಸ್ ನೋಡಿದ್ಲೆ. ಇದು ಸ್ಟಾರ್ಟಿಂಗ್ ಇನ್ಮೇಲೆ ಐತೆ. ಮುಂದೆ ಘಾಟ್ ಸೆಕ್ಷನ್ ಟಾಪ್ ಕಾಣಕತ್ ನೋಡ್ರಿ, ಅಲ್ಲೇ ಹೆಂಗೈತಿ. Oh my god, ghat section ಭಾಳ ದಿನ ಆದ್ಮೇಲೆ ಬರಾಕತ್ತೀವಿ. ಆ ಕಡೆ ಮಳೆ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಮಳೆ ಇರ್ಬೇಕಂತೇಳಿ ನಮ್ಮ ಆಸೆ, ನಿಮ್ಮ ಆಸೆನೂ ಅದಾಗಿರ್ತೈತೆ ಅಂತ ಹೇಳಿ ಅನ್ಕೊಂಡೀನಿ. ಅದೇ ಏನಾರ ಆಸೆ ಆಗೈತೆ ಅಂದ್ರೆ ಕಮೆಂಟ್ ಸೆಕ್ಷನ್ನಾಗ ಹಾಕ್ರಿ. ಬೆಳ್ತಂಗಡಿ ಬೆಳ್ತಂಗಡಿ ಅಣ್ಣ, ನಮ್ಮೂರಿಗೆ ಬರೋಕಲ್ಲ ಅಣ್ಣ. ಏನು ಗೆಚ್ಚಿ ವೈರಲ್ ಆಗೈತೆ ಗಾಯ್ಸ್ ಅದು ರೀಲ್ಸು. ಗಾಯ್ಸ್ ಅದು ಟಾಪ್ ಯಾವತ್ತಿದ್ರು ನಾ ಬಂದಾಗ ಫುಲ್ ಏನೂ ಕಾಣ್ತಿದ್ರೇನಿಲ್ಲ. ಫಸ್ಟ್ ಟೈಮ್ ಅದು ನನ್ನ ಕಣ್ಣಿಗೆ ಕಾಣತ್ತಿದ್ದು ಈ ಥರ, ಅಂದ್ರೆ ಫುಲ್ ಓಪನ್ ಆಗಿರೋದು. ಅದಕ್ಕಿಂತ ಮೊದ್ಲು ಯಾವತ್ತೂ ಕಂಡೇ ಇಲ್ಲ ಆ ಥರ. ಏ ರೋಡ್ ಏನು ಬಂದ್ ಮಾಡ್ಯಾರಲ್ಲ, ಬಂದ್ ಮಾಡ್ಯಾರ ಏನು ಇಲ್ಲೋ, ಓಪನ್ ಐತಿ, ಶಾಕ್ ಆತಲ್ಲ.
ಇಲ್ಲೇ ಬಂದ್ ಆದಂಗೆ ಮಾಡ್ತಾರೆ.
ಹಾಂ, ನಾನು ಹಂಗೆ ಅನ್ಕೊಂಡೆ ಬಂದ್ ಆತಲ್ಲ ಅಲ್ಲ ಅಂತೇಳಿ. ಗಾಯ್ಸ್, ನಾವು ದೇವ್ರ ಹತ್ರ ಮಳಿನ ಕೇಳತ್ತಿದ್ದೀವಿ, ಮಳೆ ಬರಕ್ಕೆ ಶುರು ಆತ.
ಮಳಿ ಮಳಿ ಅನ್ನಾಗತ್ತಿದ್ದೀವಿ, ಮಳಿ ಮಳಿನ ಆತ್ ನೋಡ್ರಿ. ಇನ್ನು ಮಳಿ ಬರಾಕತ್ತೈತಿ, ಸಣ್ಣದಾಗಿ ಬರತೈತಿ, ಬರ್ತೈತಿ ಬರ್ತೈತಿ, ಏನ್ ಮೇಲೆ ಬರ್ತೈತಿ. ಘಾಟ್ ಸೆಕ್ಷನ್ನಾಗ ನೀವು ಬೈಕ್ ಓಡಿಸ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಓಡಿಸ್ರಿ, ಯಾಕಂದ್ರೆ ಯಾವ ಟೈಮಿಗೆ ಏನು ಲಕ್ ಇರ್ತೈತಿ ನಮಗೂ ಗೊತ್ತಿರಂಗಿಲ್ಲ, ಅದಕ್ಕೋಸ್ಕರ. ಓ ಮೈ ಗಾಡ್, ಏನು ಸೈಕ್ ಇದೆ ವೆದರ್, ಸೈಕ್ ಆತಲ್ಲ. ಇದು ವೆದರಿಗೋಸ್ಕರ ಕಾಯಕತ್ತಿದ್ದೀವಿ ನಾವು, ಭಾಳ ಕಾಯಕತ್ತಿದ್ದೀವಿ. ಜಾಸ್ತಿ ಮಳೆ ಬಂದಂದ್ರೆ ಕ್ಯಾಮ್ರಾ ಮುಚ್ಚಿಬಿಡ್ತೀನಿ ಈಗ ನಾ, ಯಾಕಂದ್ರೆ ನಿಮ್ಗೂ ಗೊತ್ತೈತಿ ಒಂದೇ ಕ್ಯಾಮ್ರಾ ಇರೋದು, ನಾರ್ಮಲ್ ರೈಡರಿಗೆ ಅಂಜಿಕೆ ಬರ್ತೈತಿ, ಅದಕ್ಕೋಸ್ಕರ. ಮೈ ಗಾಡ್, ಮುಂದೆ ವೆದರ್ ನೋಡ್ರಿ ಗಾಯ್ಸ್, ಹೆಂಗೆ ಕಾಣಕತ್ತೈತಿ. ಓಹೋ ಓಯ್, ನಾ ಇಳಿಸ್ತಿದ್ನೆ ಓಹೋ ಅಂತೇಳಿ. ಆಹಾ, ಇಂಥ ವೆದರಿಗೋಸ್ಕರ ಆಗಳಿದ್ರೆ ಕಾಯಕತ್ತಿದ್ದೀವಿ ಭಾಳ. ಫೈನಲಿ ಬೆಸ್ಟ್ ವೆದರ್ ಸಿಕ್ತು. ಮಳಿ ಮ್ಯಾಲ ಮೋಸ್ಟ್ಲಿ ಕಮ್ಮಿ ಇದ್ದಂಗೆ ಐತಿ ನನಗೆ ಅನ್ಸೋ ಪ್ರಕಾರ, ಯಾಕಂದ್ರೆ ಅವರು ಬರೋ ಹುಡುಗರು ಯಾಕೆ ತೊಳಸ್ಕೊಂಬಂದಿಲ್ಲ. ಯಾವಣ್ಣ ಸ್ವಲ್ಪ ಸೈಡ್ ಬಿಡು ಬೆಂಗಳೂರು ಅಣ್ಣ. ಓ ಕಾರ್ ಹೆಂಗೆ ಬರತ್ತ ನೋಡ್ರಿ. ಇಲ್ಲೊಂದು ಫಾಲ್ಸ್ ಐತನ ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಇಳತೈತಿ ನೀರು ಅಂತೇಳಿ ಗುಡ್ದಂಗಂತ್ರ ಫುಲ್ ಸೈಕ್ ಸೈಕ್. ಈ ಮಗನ ಹೊಡಿತೀನಿ ಈಗ ದಾರಿ ಬಿಡ್ಲಿಕ್ಕಂದ್ರ. ಎಲ್ಲ ಗಾಡಿ ಹಿಂದೆ ಹೋಗೋದು ಬಂದೀವಿ, 4 ಕಾರ್ ಒಂದು ಬಸ್. ಓ ಮೈ ಗಾಡ್, ಹೆಂಗೈತೆ ನೋಡ್ರಿ ಇದು ಅಪ್ಪ, ಫುಲ್ ಹಿಂಗ 80 ಡಿಗ್ರಿ ಐತೆ. ಬಡ್ಡಿ ಮಕ್ಳು ಎಲ್ಲೆಲ್ಲಿ ಬರ್ತಾರೆ ನೋಡ್ರಿ ಮರ. ಇವು ನೋಡಿವ, ಏ ದೋಸ್ತ ನಿನ್ನ ರೂಟಿಗೆ ಬಾರೋ, ನನ್ನ ರೂಟಿಗೆ ಬಂದು ಯಾಕೆ ಪ್ರಾಬ್ಲಮ್ ಕೊಡಾತಿ. ರೈಡಿಗೆ ಬಂದಿರೋ ಫೀಲ್ ಈಗ ಬರತೈತಿ, ಯಾಕಂದ್ರೆ ಮಳೆ ಬರಾಕತ್ತದಲ್ಲ ಗಾಯ್ಸ್. ಹಾಂ, ಹಾಗಾಗಿ ನಮಗೆ ಯಾವತ್ತಿದ್ರು ಮಳೆನ್ಯಾಗ ಓಡ್ಸೋಕೆ ಇಷ್ಟ ಈ ಜಾಗದಾಗ ಬಂದಾಗ. ನಿಮಗೆ ನಾವು ಕ್ಯಾಮ್ರಾನಾಗ ಒಂದು 30% ತೋರಿಸ್ಬೋದು, ಇನ್ನು 70% ಇಷ್ಟು ಎಂಜಾಯ್ ಮಾಡ್ತೀವಿ ನಾವು, ಫುಲ್ ಎಂಜಾಯ್. ನಮ್ಮ ಮಮ್ಮಿ ಅವರಿಗೆಲ್ಲ ಇಲ್ಲೇ ಕರ್ಕೊಂಬರ್ಬೇಕು ಒಂದ್ಸಲ. ಬಾ ಇನ್ನ ಮುಂದೆ ಐತ್ ಬಾ, ಇದು ಏನು ಸ್ಟಾರ್ಟ್ ಇನ್ನು. ಕಲ್ ಮ್ಯಾಗ ಕಲ್ಲಿಟ್ಟ ಜಜ್ಜಿ ಇದ್ದ ಗೆಳತಿ ನುಚ್ಚಾಗುವಂಗ ಮನಸ್ಸ. ರೋಡ್ ಒಂಥರ ನಮಗ ಮೈಂಡ್ನ್ಯಾಗ ಕೆಲಸ ಮಾಡ್ಕೇಸಿ ಏನಾರು ಮೈಂಡ್ನ್ಯಾಗ ಫುಲ್ ಸ್ಟ್ರೆಚ್ ಆಗಿತ್ತಂದ್ರ ಒಂಥರ ಫುಲ್ ಬ್ಯಾಸರ ಅನ್ಸಾಕತ್ತೈತಂದ್ರ ಜೀವನ. ಆ ಟೈಮಿಗೆ ರೋಡಿಗೆ ಬಂದ್ರೆ ಸಾಕು ಮಳೆಗಾಲದಾಗ, ಅದಕ್ಕಿಂತ ಸಿಗುವಂಥ ಖುಷಿನ ಬೇರೆ. ಗಾಯ್ಸ್, ಈ ಪ್ಲೇಸ್ ಇನ್ಸ್ಟಾಗ್ರಾಮ್ನ್ಯಾಗ ಒಂದೊಂದು ಟೈಮಿಗೆ ಎಷ್ಟು ಟ್ರೆಂಡಿಂಗ್ ಆಗ್ತಿರ್ತೈತಂದ್ರೆ ಹೇಳ್ಕೊಳಕ ಆಗಂಗಿಲ್ಲ. ಇದ ಪ್ಲೇಸ್ ನೋಡ್ರಿ ಹೆಂಗೈತ್ ನೋಡ್ರಿ ಮ್ಯಾಲೆ. ಓ ಮೈ ಗಾಡ್, ಫುಲ್ ಜಿಂಗಲಲ ಲಲ ಲಲ ಜಿಂಗಲಲ. ಸ್ವಲ್ಪ ಬರ್ರಿ, ಫಾಲ್ಸ್ ನೋಡ್ರಿ ಅಲ್ಲೇ ಹೆಂಗೆ ಫಾಲ್ಸ್, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಫಾಲ್ಸ್ ಭಾಳ ಸಿಗ್ತಾವಿಲ್ಲ. ಅಲ್ಲೊಂದು ಫಾಲ್ಸ್ ಇರತೈತಿ, ನಿಮಗೆ ತೋರಿಸ್ತೀನಂತ ಫೋನ್ನಾಗ ಝೂಮ್ ಮಾಡಿ ವಿಡಿಯೋ ಮಾಡಿ. ಮನೆಗೆಲ್ಲ ಒಂದಾಡ.
ಗಾಯ್ಸ್, ಇದು ಏನು ಕಾಣಿಸ್ತೈತಿ? ಫಾಲ್ಸ್ ಹೌದಿಲ್ಲ? ನನಗೆ ಫಾಲ್ಸ್ ಅನ್ಸತೈತಿ, ನಿಮಗೇನು ಅನ್ಸತೈತಿ ಅಂತ ಹೇಳ್ರಿ. ನೋಡ್ರಿ, ಈಗ ಇದರ ಅಪೋಸಿಟ್ ಸೈಡ್ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ. ಸಾಲಕ್ಕೊಂದು 5 ಬೈಕ್ ನಿಂತವು. ಎಂಜಾಯ್ ಮಾಡೋಕೆ ಅಂತ ಒಳ್ಳೆ ಬೈಕ್ಸ್ ಬಂದವು ನೋಡ್ರಿ. 1 2 3 4 5. ಹೆಂಗೆ ಅನ್ಸತೈತಿ ಫಸ್ಟ್ ಟೈಮ್ ರೈಡಿಗೆ ಬಂದು? ಸೂಪರ್
ಕನಸನು ಕಂಡೆ ನಾವಿಬ್ಬರು ಒಂದೇ, ನಗುಮುಖದಿ ನೀ ನನ್ನ ಪ್ರೀತಿಯ ಕೊಂದೆ, ಹೆಣ್ಣು ಮನೆ.
ಗಾಯ್ಸ್.
ಮುಖ ಮುಖ ಶಾಟ ತೆಗಿಯೇ.
ನಾ ವಿಡಿಯೋನು ಮಾಡ್ಕೊಂತೀನಿ ಬೇಕು ಬೇಕಂತ್ಲೇನ. ಇದು ಬೇಕಾಗಿರೋದು. ಹಂಗಲ್ಲ ಗೈಸ್, ಅಲ್ಲಿ ಒಂದು ಇಬ್ಬರು ಕಪಲ್ಸ್ ನಿಂತಿದ್ರಲ್ಲ, ನಮ್ಮ ಹುಡುಗ ಫೋಟೋದಾಗ ಆಯ್ತಿದ್ನಲ್ಲ, ಅದ್ರನ್ಯಾಗ ನಮ್ಮ ಫ್ರೆಂಡಿನ ಅಣ್ಣನ ಒಂದು ಲವರ್ ಹೋದಕ್ಕೆ. ಆದ್ರೆ ಏನು ಬೇರೆ ಹುಡುಗನ ಜೊತೆ ಬಂದಳು ಗೊತ್ತಾತಾ? ಅದು ಹೋಗಿ ಕೇಸ ಆ ಹುಡುಗ ನನ್ನ ಫ್ರೆಂಡಿಗೆ ಅನ್ನತಾನ, ಫೋಟೋ ತೆಗಿ ಬರೋ ಅಂತೇಳಿ ಒಂದು. ಓ ಮೈ ಗಾಡ್, ಆಕಿಗೆ ಸ್ಟಾರ್ಟ್ ಆಗಿಬಿಟ್ಟೈತಿ ಎಲ್ಲಿ ಹೇಳ್ತಾರಂತೇಳಿ. ಆದ್ರೆ ನಾ ಅವ್ರ ಅಣ್ಣನಿಗೆ ಇದು ವಿಡಿಯೋ ಕಳ್ಸೇ ಕಳಿಸ್ತೀನಿ. ಅಣ್ಣ, ತೇರಾ ಲವರ್ ಕಿಸ್ಕಾ ಸಾಥ್ ಮೇ ಘೂಮ್ ರಹೆ ಬಾಯ್. ಇದು ಇಷ್ಟು ಮೋಸ ಆಗ್ಬಾರ್ದಿತ್ತು.
ಮೂರ್ಖ ಜನ ಕಟ್ಟಲು ಹುಡ್ತಾನೆ ಮರೆಯ.
ಹಾಂ, ಇಷ್ಟು ಮೋಸ ಆಗ್ಬಾರ್ದಿತ್ತು ನಮ್ಮ ಹುಡುಗರೊಟ್ಟಿಗೆ. ಓ ಜಾಲಿಗೋ ಜಾಲಿಗೋ ಜಾಲಿ ಜಾಲಿಗೋ. ಬಡ್ಡಿ ಮಕ್ಳು ಬಂದ್ ಕ್ಯಾಶ್ ಇಲ್ಲಿ ಎಣ್ಣೆ ಕುಡಿದ ಕ್ಯಾಶ್ ಇಲ್ಲೇ ಸಾವು ಮಾರ, ಇಲ್ಲೆಲ್ಲ ಬೀಸಾಡ್ ಹೋಗ್ತಾರೆ, ಯಾಕೆ ಕುಡಿತಾರ ಅಂತೇಳಿ. ಗೈಸ್, ಸಿ this view, ನೀವು ಜೀವನ್ಯಾಗಾರ ನೋಡಿರಿ ಹೆಂಗೈತ್ ನೋಡ್ರಿ. ಹೋ ಮುಗುಳು ನಗೆ ನೀನೇ ಹೇಳು, ಯಾರಿರದ ವೇಳೆಯಲ್ಲಿ ನೀನೇಕೆ ಜೊತೆಗಿರುವೆ. ವಿಸ್ಮಯ ನೋಡ್ರಿ ಅಲ್ಲ, ಹಂಗ ಸೀದಾ ಲೈನ್ ಟು ಲೈನ್ ನಿಂತಾವ ಗಿಡಸ್. ಇಲ್ಲ ಬಿದ್ದರೆ ನಾ ಎತ್ಕೊಂಡು ಹೋಗಂಗಿಲ್ಲ, ಮೊದಲು ಹೇಳ್ಬಿಡ್ತೀನಿ. ದೂಸರಾ ತೀಸ್ರಾ ಚೌತಾ ಹಾಂ ಪಾಂಚ್ವಾ. ನನ್ನೊಂದು ಎರಡು ತೆಗಿ ಬರ್ರಿ. ನಿನ್ನ ಮ್ಯಾ ನಿನಗೊಂದು ನಿನ್ನ ನೆಚ್ಚಿನ್ಕಿಂತ ತಂದು ಕೊಡ್ಲ ಪ್ರಶಾಂತ. ಹೆಂಗೈತ್ ನೋಡೋದು ಮುಂದೆ. ಓ ಮೈ, ಹಿಂಗೆ ಸೀದಾ ಹತ್ತು ಹಂಗಿರ್ಬೇಕಲ್ಲ. ಒಂದ್ಸಲ ಯಾವನಿಗೆ ಜೈಲಿಗೆ ಹಾಕಿದ್ರಲ್ಲ, ಹೆಂಗೆ ಹತ್ತಕ್ಕೆ ಹೋಗಿದ್ನಲ್ಲ ಅವ. ಹಾಂ, ಆಡೋ ರಾಜ. ನೀರು ನೋಡ್ರಿ ಇಲ್ಲಿ ಹೆಂಗೈತ ಅವ್ನು ನೋವನ. ಬೆಂಕಿ ಬೆಂಕಿ ಮಾಲ್, ಬೆಂಕಿ ನೀರು. What is the mall guys? Mall means road, road mall ಅಂತೀನಿ ನಾನು ನಿನ್ನ ಮೇಲೆ. ನೀವು ರೋಡಿಗೆ ಮಾಲ್ ಅನ್ಕೋಬೇಕು, ಓಕೆ?
ಎಂಥ ಒಳ್ಳೆ ಮಾಲ್ ನಡುವೆ ಗಾಡಿ ಓಡ್ಸೋಕಿನ್ನ ಎಷ್ಟು ಖುಷಿ ಆಗ್ಬೇಕು. ಮುಂದೆ ಗುಡ್ಡ ನೋಡ್ರಿ ಹೆಂಗೆಲ್ಲ ಗ್ರೀನ್ ಆಗ್ಯಾವ. ಅದ ಬೇಸಿಗೆ ಕಾಲಕ್ಕೆ ಬಂದ್ರೆ ಅಷ್ಟು ಗ್ರೀನ್ ಇರಂಗಿಲ್ಲ. ಅದಕ್ಕೋಸ್ಕರ ನಮ್ಮ ಮಳೆಗಾಲಕ್ಕೆ ಕರ್ಕೊಂಬರೋದು ನಮ್ಮ ಹುಡುಗರಿಗೆ ಇಲ್ಲಿ ಎಲ್ಲರಿಗೂ. ಏ ಅಂಕಲ್ ಅವರು ಸಣ್ಣ ವಯಸ್ಸಿನಾಗ ಜಾಲಿ, ಅಂಕಲ್ ಅವರು ಸಣ್ಣ ವಯಸ್ಸಿನಾಗ ಜಾಲಿ ಮಾಡಲಿಲ್ಲ ಅಂತೇಳಿ ಈ ವಯಸ್ಸಿನಾಗ ಇಬ್ರು ದೋಸ್ತರು ಬಂದಾರ ನೋಡಿ ಅಡ್ಡಾಡಕ್ಕೆ. ದೇವಸ್ಥಾನ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ ದೇವ್ರೇ, ಬಂದಿನ ವಾಪಸ್. ಈಗ 2000 ಆಗ್ಬೇಕು. ಇಲ್ಲೆಲ್ಲ ಡ್ರೈವರ್ಗಳು ಯಾಕೆ ನಿಂದ್ರಸಾರಪ್ಪ ಅಂತ ಹೇಳಿದ್ರೆ ಇಲ್ಲಿ ಎಷ್ಟೋ ಬಸ್ ಆಕ್ಸಿಡೆಂಟ್ ಆಗ್ಯಾವ. ಅದಕ್ಕೋಸ್ಕರ ಈ ದೇವಸ್ಥಾನದ ಮುಂದೆ ಒಂದು ನಿಮಿಷರ ಬಸ್ ನಿಂದರ್ಸಿ ಹೋಗ್ತಾರೆ. ಆದ್ರೆ ಏನು ಮಾಡೋದು, ಯಾಕೆ ನೋಡಾತಿ ಬೇ? ದೇವಸ್ಥಾನದ ಎದುರು ಈ ಥರ ಮಾತಾಡಬಾರ್ದು. ನಾವು ಯಾವತ್ತಿದ್ರು ಈ ದೇವಸ್ಥಾನಕ್ಕೆ ಬರಲಾರ್ದು ಹೋಗಂಗಿಲ್ಲಲ್ಲ.
ಯಾಕಂದ್ರೆ ನಮ್ಗೆ ಅದು 200 ಇಲ್ಲಿ ಬಿಡಿ ಸರ್, ಅದು 36 ರೂಪಾಯಿ.
ಎಲ್ಲ ಬಾಯ್ಸ್ಗಳು. ಇಲ್ಲೊಂದು ಸಣ್ಣದು ಫಾಲ್ಸ್ ಐತಿ ದೇವಸ್ಥಾನ ಮಗ್ಗಲ, ಹೆಂಗೈತೆ ನೋಡ್ರಿ ಇದು. ಇಲ್ಲಿ ಜಾಸ್ತಿ ಜನ ನಿಜವಾಗ್ಲೂ ಬರಂಗಿಲ್ಲ. ಇಲ್ಲಿ ಬರ್ತೀರ್ರಿ ಅವಾಗ ಅವಾಗ, ಇಲ್ಲೇ ಬಂದು ಸ್ವಲ್ಪ ನೀರು ಕಾಲಿಗೆ ಹಾಕೊಂಡು ಹೋಗ್ರಿ. ಹೆಂಗೈತೆ ನೋಡ್ರಿ ಇದು ನೀರು, ಫುಲ್ ಕೋಲ್ಡ್ ಐತಿ. ಮಳೆಯಲಿ ಜೊತೆಯಲಿ ದಿನ ಬಿಡಿ ನೆನೆಯಲು ಇನ್ನೂ ಕುತೂಹಲ ನನಗೆ, ಇನ್ನೂ ಕುತೂಹಲ. ಜೀವನ್ಯಾಗ ರೊಕ್ಕ ಇಂಪಾರ್ಟೆಂಟ್ ಅಲ್ಲ, ಜೀವ ಇಂಪಾರ್ಟೆಂಟ್ ಅಲ್ಲ. ಲಾಸ್ಟಿಗೆ ನಾವೆಷ್ಟು ಜೀವನ್ಯಾಗ ತಿರುಗಿದ್ವಿ ಅನ್ನೋದು ಇಂಪಾರ್ಟೆಂಟ್. ನಮ್ಮ ಜೀವನ್ಯಾಗ ನಾವು ಎಷ್ಟು ಮೆಮ್ರಿ ಕ್ರಿಯೇಟ್ ಮಾಡ್ಕೊಂಡೀವಿ ಅನ್ನೋದು ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಏಜ್ ಆಗೋ ಟೈಮಿಗೆ ಇವು ಮೆಮ್ರೀಸ್ ಮಾತ್ರ ರೀಕಲೆಕ್ಟ್ ಮಾಡ್ಕೊಂಡು ನೋಡ್ಬೋದು, ಇನ್ನು ಯೋಚನೆ ಮಾಡ್ಕೋಬೋದು. ಆದ್ರೆ ಈ ಟೈಮ್ ಆ ಏಜ್ ಆದ್ಮೇಲೆ ಸಿಗಂಗಿಲ್ಲ. ಅದಕ್ಕೋಸ್ಕರ ಹೇಳೋದು. ನೋಡ್ರಿ ಇಲ್ಲಿ ಹೆಂಗೈತಿದು ಫಾಲ್ಸ್ ಅಂತೇಳಿ, ಫುಲ್ ಸ್ಟ್ರೈಟ್. ನಾವು ಬೈಕ್ ರೈಡ್ ಮಾಡೋಕ್ಕಿಂತ ಮೊದಲು ನಾವು ಇದೇ ಥರ ಮಾಡ್ತಿದ್ದೀವಿ. ಯಾವಾಗ ನಿಜವಾದ ಬೈಕ್ ರೈಡರ್ ಆದೀವಲ್ಲ ಆವಾಗ ಅನ್ನಿಸ್ತ ನಾವೆಲ್ಲೂ ಕಸ ಒಗಿಬಾರ್ದು, ಏನು ಮಾಡಬಾರ್ದು ಅಂಥೇಳಿ. ಯಾಕಂದ್ರೆ ನಾವು ಇವತ್ತು ನಾವು ನೋಡ್ಕೋತೀವಿ, ನಾಳೆಗೆ ನಮ್ಮ ಮುಂದೆ ಬರೋ ಪೀಳಿಗೆಗೆ ತೋರಿಸ್ಬೇಕಂದ್ರೆ ನಾವು ಕ್ಲೀನಾಗಿ ಇಟ್ಕೋಬೇಕು ನಮ್ಮ ಜಾಗವನ್ನು. ಹರ್ಷ, ಇಲ್ಲೊಂದು ಎಲ್ಲ ಒಂದು ಫಾಲ್ಸ್ ಐತಲ್ಲ ನೋಡಿ ಅಣ್ಣ, ಹೆಂಗೈತೆ ಅಂಥೇಳಿ. ಇಲ್ಲೊಂದು ಐತೆ ಎಲ್ಲೇ, ಹಾಂ ಇಲ್ಲೇ ಎಲ್ಲ ಐತದ. ಹಿಂಗೆ ಆ ಕಡೆಯಿಂದ ನೀರು ಬೀಳ್ತೈತಿ, ಭಾರಿ ಕಾಣ್ತೈತ್ಲಿ ಅದು ಆ ಸೈಡ್. ಹಾಂ ಅದ ಈ ಫಾಲ್ಸ್ ಇಲ್ಲೇ ಐತೆ ನೋಡ್ರಿ ಅದು, ನಾ ಅಂದಿದ್ದು ಫಾಲ್ಸ್. ಇಲ್ಲಿ ಯಾಕೆ ನಿಂತಿರ್ತಾರೆ ಅನ್ ಗೊತ್ತಿಲ್ಲ ಪೊಲೀಸರು, ಆದ್ರೆ ಆ ಫಾಲ್ಸ್ ಮಾತ್ರ ಬ್ಯೂಟಿಫುಲ್. ಒಂದ್ಸಲ ಒಂದು ಪೊಲೀಸರು ಅವ್ರಿಗೆ ಹೇಳಿ ಒಂದ್ಸಲ ನಾನು ನಿಂತಿದ್ನಿ ಇಲ್ಲೇ, ಆತಪ್ಪ ಅಂತ ಹೇಳಿ ಕೇಸ್ ವಿಡಿಯೋ ಮಾಡ್ಕೊಂಡು ಹೋಗಂತ ಹೇಳಿದ್ರೆ ಅವ್ರು. ಈ ಸಲ ಇಬ್ರು ಪೊಲೀಸರು ಬೇರೆದವ್ರು ನಿಂತಾರೆ, ಹಾಕೊಂಡು ರುಬ್ತಾರೆ ಏನಾರ ಅಲ್ಲಿ ನಿಂದ್ರಿಸಿದ್ವಿ ಅಂದ್ರೆ.
ಮೂಡಿಗೆರೆ ಬಂದ ತಕ್ಷಣ ಸೀದಾ ಲೆಫ್ಟ್, ಸಾರಿ ಲೆಫ್ಟ್ ಸೈಡ್ ಬಂದ್ರೆ ರಾಣಿಜರಿ ವ್ಯೂ ಪಾಯಿಂಟ್ ಹೋಗ್ತೀವಿ.
ನೋಡಿ.
ರಾಣಿಜರಿ ವ್ಯೂ ಪಾಯಿಂಟಿಗೆ ಹೋಗತ್ತೀವಿ ಈಗ ನಾವು. ನಿಮಗೆ ಹೇಳಿದ್ದಿಲ್ಲ ಎಲ್ಲಿ ಹೋಗತ್ತೀವಿ ಎಲ್ಲಿ ಹೋಗತ್ತೀವಿ ಅಂತೇಳಿ, ಈಗ ಹೇಳತ್ತೀನಿ ರಾಣಿಜರಿ ವ್ಯೂ ಪಾಯಿಂಟ್ ಹೋಗತ್ತೀವಿ. ಕಾಫಿ ತೋಟ ಎಲ್ಲ ಹೆಂಗದಾವ ನೋಡ್ರಿ, ಕಾಫಿ ಗಿಡ ಸೂಪರ್. ಅಣ್ಣ ಫಾಗ್ ಲೈಟ್ ಬಂದ್ ಮಾಡಿ, ಈ ಟೈಮಿಗೆ ಯಾಕೆ ಹಚ್ಚಿ? ಅಲ್ಲಿಂತ್ರ 1 ಕಿಲೋಮೀಟರ್ ಬರಲಿಲ್ಲ, ಹೆಂಗೆ ಹೆಂಗೆ ನೋಡಿದಿಲ್ಲ ಹೆಂಗೆ ವೆದರ್ ಚೇಂಜ್ ಆತಂತೇಳಿ. ರಾಣಿಜರಿ ವ್ಯೂ ಪಾಯಿಂಟ್ ಒಂದು ಹೋಗ್ಬೇಕು, ಮತ್ತೊಂದು ಫಾಲ್ಸ್ ಒಂದು ಹೋಗ್ಬೇಕಂತ ಹೇಳ್ತೀವಿ. ಬಂಡಾಜಿ ಫಾಲ್ಸ್ ಅಲ್ಲ, ರಾಣಿಜರಿ ಫಾಲ್ಸ್.
ಏನಪ್ಪ ಬಸ್ ಸ್ಟ್ಯಾಂಡ್.
ಹಾಂ ಕುಂತಿದ್ದೀವಲ್ಲ ಅಲ್ಲಿ ಒಂದ್ಸಲ ನಾವು, ಹಾಂ ಅಂಗಿ ಹಿಂಡಿ ಕ್ಯಾಶ್ ಹಾಕೊಂತಿದ್ದೀವಿ. ಇಲ್ಲಿ ಒಂದ್ಸಲ ಬಂದಾಗ ರೇನ್ ಕೋಟ್ ತರಲಿಲ್ಲ, ಏನು ತರಲಿಲ್ಲ. ಫಸ್ಟ್ ಟೈಮ್ ಏನು ಗೊತ್ತಿದ್ದಿದ್ದಿಲ್ಲ, ಸುಮ್ಮನೆ ಬಂದ್ಬಿಟ್ಟಿವಿ ಗಾಯ್ಸ್. ಆವತ್ತು ನೋಡ್ಬೇಕಿತ್ತು ನಮ್ಮ ಪರಿಸ್ಥಿತಿ. ಓ ಮೈ ಗಾಡ್, ಗಿಡ ಎಲ್ಲ ಹೆಂಗದಾವ ನೋಡ್ರಿ ಇಲ್ಲ, ಫುಲ್ ಗಿಡ, ಆಜು ಬಾಜು ಗಿಡ. ಎಂಥ ಗಿಡ ಇರೋದಕ್ಕನೇ ಇಲ್ಲ, ಎನಿ ಟೈಮ್ ಕೋಲ್ಡ್, ಮಳೆ ಬರುದು. ಮನಸ್ಸು ಬಿಚ್ಚಿ ಮುಂದೆ ಸಾಗು ನಿನ್ನ ಪಯಣದ ಕಡೆಗೆ, ಕಾಡಲ್ಲಿ ರೋಡಲ್ಲಿ ನಿನ್ನ ದಾರಿ ನಿನ್ನ ಕಡೆಗೆ, ಸಿಗುತ್ತದೆ ನಿನಗೆ ಮುಂದೆ ಲೋಕ, ಇಡು ನಿನ್ನ ಹೆಜ್ಜೆ ಮೆಲ್ಲಗೆ, ಸಿಗುವ ಸ್ವರ್ಗಕ್ಕೆ ಖುಷಿಪಟ್ಟು ನೀನು ಹಗುರ ಮಾಡಿಕೊ ನಿನ್ನ ಮನಸ್ಸಿಗೆ. ಹೆಂಗೈತಿ? ಚಲೋ ಐತಂದ್ರೆ ಲೈಕ್ ಮಾಡ್ರಿ, ಚಲೋ ಇರಲಿಲ್ಲ ಡಿಸ್ಲೈಕ್ ಮಾಡ್ಕೇಶ ಅವನವನ ಕಮೆಂಟ್ನಾಗ ಬೈರಿ, ಬೇಡ ನಂಗಿಲ್ಲ. ಅಣ್ಣ ನೋಡ್ರಿ, ರಾಣಿಜರಿ ವ್ಯೂ ಪಾಯಿಂಟಿಂದ ಹಿಂದೆ ಅವ್ರ ನಂಬರ್ ಯಾರಿಗಾರ ಅವ್ರಿಗೆ ಫೋನ್ ಹಚ್ಚೋದಿತ್ತಾರ ಹಚ್ಚ್ರಿ. ನಿಮಗೆ ರಾಣಿಜರಿ ಎಲ್ಲ ಮಸ್ತ್ ಕರ್ಕೊಂಡು ಹೋಗ್ಬೋದು ಅವ್ರ ಆಟೋನ್ಯಾಗ. ನಿಮಗೆ ಆಟೋ ಎಕ್ಸ್ಪೀರಿಯನ್ಸ್ ಬೇಕಂದ್ರೆ ನೀವು ಎಂಜಾಯ್ ಮಾಡ್ಬೋದು. ಬಂತು ಗಾಯ್ಸ್, ಓ ಮೈ ಗಾಡ್, ಹೆಂಗೈತ್ ನೋಡ್ರಿ ಇದು ವೆದರ್. ಇದಕ್ಕೋಸ್ಕರನ ಕಾಯಕತ್ತಿದ್ದೀವಿ ನಾವು, ಆಗಾಳಿದ್ರ ಕಾಯಕತ್ತಿದ್ದೀವಿ ಇದಕ್ಕೋಸ್ಕರನ. ನಾವು ಹೋಗ್ತಿರೋ ಜಾಗ ಫುಲ್ ಫಾಗ್ಲೆ ತುಂಬಿರ್ತೈತೆ ಅಂತ ಹೇಳಿ ನನ್ನ ಮನಸ್ಸಿನ ಮಾತುಗಳು ಬರತೈತಿ. ಹಬ್ಬ ಮಾತು ಬರೋದಿಲ್ಲ. ಇಂಥ ಒಳ್ಳೆ ರೋಡ್ ನೋಡಿ, ಇಂಥ ಒಳ್ಳೆ ಜಾಗ ನೋಡಿ. ಈ ಕಡೆ ಖುಷಿನೂ ಐತಿ, ಈ ಕಡೆ ಭಯನೂ ಐತಿ. ಖುಷಿ ಯಾಕೈತಪ್ಪ ಅಂತ ಹೇಳಿದ್ರೆ ಇಂಥ ಒಳ್ಳೆ ಜಾಗಕ್ಕೆ ಬಂದೆವು ಅಂತೇಳಿ. ಭಯ ಯಾಕೈತೆ ಅಂತ ಹೇಳಿದ್ರೆ ಎಲ್ಲ ರೋಡ್ ಬಿಟ್ಟು ತೆಳಗೆ ಇಳಿಬಾರ್ದು, ನಾವು ಆಚೆಗೀಚೆಗೆ ನೋಡ್ತಿರ್ಬೇಕಾದ್ರೆ ಅಂಥೇಳಿ. ಮುಂದೆ ನೋಡ್ರಿ ಎಂಥ ಒಳ್ಳೆ ವೆದರ್ನ್ಯಾಗ ಬೈಕ್ ಓಡ್ಸೋಕೆ ಯಾವ ಮಗನಿಗೆ ಖುಷಿ ಬರಂಗಿಲ್ಲ. ಗೈಸ್ ಖತರ್ನಾಕ್ ರೋಡ್ ಇದು. ಓ ಮೈ ಗಾಡ್, ಎಷ್ಟು ಏನು ಬೇಕಾದ್ರೂ ಹೇಳಿದ್ರು ಸಾಲಿಕ್ಕಿಲ್ಲ, ಅಂಥ ಒಳ್ಳೆ ರೂಟ್ ಇದೆ. ಚುಮ್ಮೇಶ್ವರಿ ರೂಟ್ ಗಾಯ್ಸ್, ಚುಮ್ಮೇಶ್ವರಿ ಹಿಂಗ ಮುತ್ತು ಕೊಟ್ಟು ಬಿಡ್ಬೋದು ಹಂಗ. ಏ ಏನಿದು ಏನಿದು ವ್ಯೂ, ಮಳಿನೂ ಬರಾಕತ್ತ, ಫಾಗು ಸಿಕ್ತ, ಇನ್ನ ಏನು ಸಿಗ್ಬೇಕು ಹೇಳ್ರಿ ಗೈಸ್. ಈಗ ಒಳ್ಳೆ ನಿಮಗೊಂದು ಒಳ್ಳೆ ವ್ಯೂ ಅಷ್ಟೇ ಅಲ್ಲ, ಬರ್ರಿ ಅದನ್ನು ತೋರಿಸ್ತೀನಂತ.
ಆಫ್ ರೋಡಿಂಗ್ ಬೆಂಕಿ ಐತಿ ಈಗ. ಒಬ್ಬೊಬ್ಬರು ಕಾರ್ ಎಲ್ಲೇ ನಿಂದ್ರಿಸಿ ಹೋಗ್ಯಾರ, ನಾವು ಮಾತ್ರ ಬೈಕ್ ಮ್ಯಾಗ ತೊಗೊಂಡು ಹೋಗ್ತೀವಿ ಗಾಯ್ಸ್. ಯಾಕಂದ್ರೆ ನಮ್ಮ ಹತ್ರ ಆಫ್ ರೋಡಿಂಗ್ ಗಾಡಿಗಳು ಅದಾವು, ಅದಕ್ಕೋಸ್ಕರ. ನಮ್ಮ ಗಾಡಿಗಳಲ್ಲ, ನಮ್ಮ ರಾಜಕಾರಣಿಗಳು ನಮ್ಮ ಗಾಡಿಗಳು. ನಾ ಕ್ಯಾಮ್ರಾ ಯಾವತ್ತು ಮಳೆಗಾಲದಾಗ ಈ ಥರ ಎಷ್ಟು ತೆಗ್ದಿಲ್ಲ. ಮಳೆ ಜೋರು ಬಂತಂದ್ರೆ ಮತ್ತೆ ಮುಚ್ಚಾಕ ಬರ್ತೈತಿ. ಏ ಮಳೆ ಬಂತ್ಲೇ ಮಾವ, ಮಳೆ ಬಂತ್ಲೇ ಮಾವ. ಇನ್ನೇನು ದೂರೇನು ಉಳ್ದಿಲ್ಲ. ಏ ಕವರ್ ತೆಗಿ ಪರ್ಶಾಂತ, ಪರ್ಶ ಕವರ ಕವರ ಕವರಾಗ ಜಲ್ದಿ ಹಾಕ, ಹಾಳಾತ ಆಗಿತ್ತು. ಏ ಲೌಡೆ ನೋಡಿಲ್ಲ, ಹಾಕ್ಲೆ ಜಲ್ದಿ. ನೋಡದೆ ಎಷ್ಟು ಮಳೆ ಬೀಳತೈತೆ, ಕಮ್ಮಿ ಅಲ್ಲ ಇದನ್ನು ಬಿಡಲ್ಲ.
ಒಂದೇ ನಂಬಲ್ಲಿ ಹೋಗಿ, ಒಂದೇ ನಂಬಲ್ಲಿ ಹೋಗಿ ನಿಲ್ಲಿಸ್ಬೇಕು.
ಹಾಂ ಇಲ್ಲ ಆಗ್ತೈತಿ ತಡಿ. ಏ ಹೋಗೋ ನೀನು. ನಿಮಗೇನು ಕಾಣ್ತೈತೋ ಇಲ್ಲ ಗೊತ್ತಿಲ್ಲ, ನನಗಂತ್ರ ಕ್ಯಾಮ್ರಾನ್ಯಾಗ ಮ್ಯಾಗ ತೊಟ್ಟೆ ಸುತ್ತೀನಿ ನಾನು ಕವರ್. ಮಳಿ ಭಾಳ ಜೋರೈತೆ guys. Guys finally reach in RaniJhari view point. ನೋಡ್ರಿ ಇಲ್ಲೇ ಇಲ್ಲೇ ಚಾ ಅಂಗಡಿ ಐತಿ, ಒಂದು 5 ನಿಮಿಷ ನೋಡ್ರಿ ಇಲ್ಲ ಹೆಂಗೈತೆ ಅಂತ ಹೇಳಿ ವ್ಯೂ. ಗೈಸ್ ನಾವು ಬಂದು ರೀಚ್ ಆಗಿವಿ ಇಲ್ಲೇ. ಹೆಂಗೈತೆ ನೋಡ್ರಿ ಈ ಕಡೆ ಹಿಂದೆ. ಇದು ಗುಡ್ಡದ ಮೇಲೆ ಹತ್ಬೇಕಲ್ಲ, ತುದಿ ಮೇಲೆ <laughs> ಬರ್ರಿ ಹತ್ತನಂತ. ಇಲ್ಲ ನಮ್ಮ ಬಾಯ್ಸ್ ನಿಂತಾರೆ. ಪರ್ಷ ಹಾಯ್, <laughs> ಓಯ್ ಪ್ರಶಾಂತ್. <laughs> ಅರ್ಧ 12 ಆಗೈತೆ ಎಲ್ಲಾರ್ದು, ಯಾಕಂದ್ರೆ ಫುಲ್ ಫಾಗ್ ಐತೆ ಹಂಗಾಗಿ. ನೋಡ್ರಿ ಇಲ್ಲೇ ಮಳಿನೂ ಬೆಂಕಿ ಐತಿ, ಮಾತಾ ಹೊಳಾಗತ್ತಿಲ್ಲ, ಏನೇನು ಮಾತಾಡತ್ತೀವಿ ಅನ್ನೋದು ಗೊತ್ತಾತಿಲ್ಲ. ಬಟ್ ಹೆಂಗೈತೆ ನೋಡ್ರಿ, ಇಂಥ ಒಳ್ಳೆ ವ್ಯೂನಾಗ ಇಂಥ ಒಳ್ಳೆ ಹೆಂಗೆ ತೆಗಿಬೇಕು ನಿಂದು? <laughs> ಏನ್ರಿ ಏಕ್ ಸಾಯ್ತಿರ್ಲಿ ಫೋಟೋಗೋಸ್ಕರಲೇ, ಬರ್ಲೇ ಸಾಕ.
ಇಷ್ಟೊತ್ತನ್ನು ತೆಗೆದಿದ್ದಾರೆ.
<laughs> ತಮ್ನೇಲ್ ಈಗಲೇ ಅದು ತಮ್ನೇಲ್. ವಾವ್, ಏನ್ ನೋಡ್ರಿ ಗಾಜ್, ಇಂಥ ಒಳ್ಳೆ ಪ್ಲೇಸ್ನಾಗ ಏನ್ ಸೈಕ್ ಇದೆ ವ್ಯೂ. ಬೆಂಕಿ ಬೆಂಕಿ ಬಬಲಾದಿ ಮುಂತಾನ.
ಕೆಲವರೆಲ್ಲ ಹುಚ್ಚ ಆಟ ಆಡ್ತಾರಲ್ಲ.
ಹಾಂ ಹೆಂಗೈತೆ ನೋಡ್ರಿ ಗಾಯ್ಸ್, ಇದು ವ್ಯೂ ಎಲ್ಲ ಇದೆ, ಬೆಂಕಿ ಇದೆ. ಏ ನಡೀತೈತೆ.
ತಿನ್ನ ಅಂತ ಮರ ತಾನೇ ತಿನ್ನಾಕರೆ.
ತಿನ್ನು ತಿನ್ನು, ನೀ ತಿನ್ಬೇಕು.
ಅಲ್ಲ ನಂದೈತ್ ಬಾ ಅಂತ ಎಲ್ಲಿ ಚಿಕ್ಕಲ್ಲಿ ಎತ್ತಕೊಂಡು ನಿಂತು ಬಿಡ್ತಾನೆ
ಏನು ಅದು
ಕ್ಯಾಮ್ರಾ ಮ್ಯಾಗ.
ಗಾಯ್ಸ್, ಇದು ಹಿಂದೆ ವ್ಯೂ ನೋಡ್ರಿ ಹೆಂಗೈತೆ ಅಂತ ಹೇಳಿ.
ಹಂಗ ಮತ್ತೆ ಯಾರು ತೋರಿಸಿ.
ನೀನು ಅಲ್ಲ, ಹಲ್ ತೋರಿಸ್ಬೇಡ ನೀನು.
ಅದು ಈ ಜಾಗದಾಗ ತೋರ್ಸೋದಲ್ಲ ಮಚ್ಚ. ಅಣ್ಣ ಫೋನ್ ನೋಡಿ,
ಅಲ್ಲ ಬ್ರೋ, ಏ ಮೆಲ್ಲ ಮೆಲ್ಲ ಅಲ್ಲಿ ಹುಷಾರು.
ಅದು ಬಾಟ್ಲಿ ತೆಳಗಡಿ, ಬಾಟ್ಲಿ ತೆಳಗಡೆ ಇಡಿ.
ಎರಡು ಮೊದಲೇ ಕೈ ಜಾರ್ತದೆ ಬ್ರೋ.
ಬಿಸಾಕಲ್ಲ
ಹಾಂ, ಕ್ರಿಕೆಟ್ ಆಡ್ತೀಯ ಬ್ರೋ ನೀನು?
ಹೋದ್ರಪ್ಪ. RCB player ಅವ. ಏ ಹೆಂಗ ಅನ್ಸತೈತಿ?
ಹಾಂ, ಒಳ್ಳೆ ಚೆನ್ನಾಗಿದೆ ಪ್ಲೇಸ್ ಎಲ್ಲ, ಆದರೂ ಬರ್ಬೋದು, ಸಾರ್ಥಕ ಆಯಿತು ಬಂದದ್ದು.
ನಿಗ್ರೈತಿಲ್ಲ ಮೈ. ಪರ್ಶಾಂತ್ ಏನಾರು ಉಳಿದ್ನಂದ್ರ
ಉಳಿದಂದ್ರೆ ಇಬ್ರು.
ಇಲ್ಲೆಲ್ಲ ನಿಂದ್ರಂಗಿಲ್ಲ ನೀನು, ಸೀದಾ ಡಗ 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 ಅಂತೇಳಿ ಉಳ್ಕೊಂಡು ಹೋಗೋದು ಹಂಗ.
ಏ ಅದು ಬೆಸ್ಟ್ ಐಡಿಯಾ, ಅದೇ ಬೆಸ್ಟ್ ಐಡಿಯಾ. ಬರುವಾಗ ಏನೋ ಕಷ್ಟದಿಂದ ಬರ್ತೇವೆ ಗೊತ್ತಾಯ್ತಾ, ಹೋಗಾಗ ಒಂದು ಆ ದೇವ್ರಿಗೆಲ್ಲ ನಾವು ಇದು ಹಾಕ್ತೇವಲ್ಲ, ಇಂತ ಮಾಡ್ತೇವಲ್ಲ,
ದಿ ನಮಸ್ಕಾರ ದಿ ನಮಸ್ಕಾರ ಹಾಕೊಂಡು ಹೋಗೋದು.
ಹಾಂ ಊರು ಸೇವೆ ಮಾಡ್ತಲ್ಲ ಹಂಗೆ ಹಾಕೋದು.
ಬಂದಿದ್ದ ಉರುಳು ಸೇವೆ,
ಆ ದೇವ್ರ ಮೇಲೆ ಭಾರ ಇಟ್ಟು ಹಾಕಿದೆ ಅಂದ್ರೆ ಅಲ್ಲಿ ಅವ್ರಿಗೆ ಹೋಗ್ತೀನಿ, ಊರು ಸೇವೆ ಮಾಡ್ಬಿಡು ಅಷ್ಟೇ.
ಉರುಳು ಸೇವೆ ಮಾಡಕ್ ಬಂದೇನಿ ಈ ಜಾಗಕ್ಕೆ.
ಏನ್ರ ಮಾಡಿ ಒಟ್ಟು ಮನೆಗೆ ಸಾಕು. ಅದೇ.
ಏ ಪೀಸ್ ಗಾಯ್ಸ್, ಪೀಸ್.
ಬೈಕ್ ತನಕ.
ಓ ದೇವರೇ. ಎಸ್ ಗಾಯ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. Peace out.